ಮಾತೆರೆಗ್ಲ ಇಂದ ಬರ್ಡೇದ ನೆಕ್ಸ್ಟ್ ಡೇ. ಜೋಕುಲ್ ಮಾತೊಲ್ಲೇರು ಬಚ್ಚ ಪಾರ್ಟಿ ಅಂಚ ಹಂಗೆ ನಮ್ಮ ಮಣ್ಣು ಮೂಲ್ಕುಲ್ದಿರ. ಇತ್ತ ನಮ್ಮ ಗಿಫ್ಟ್ ಓಪನ್ ಮನ್ಪುಗ ಅಂದ ಅತೈ ಸಾಯಿ. ಅಂಚ ತೂಕ ಬೇಗ ಬೇಗ ಓಪನ್ ಮಂತ್ ಗಿಪ್ಪುಗ. ಪೂರ ವಿಡಿಯೋ ಮನ್ಪುಜಿ, ಮಸ್ತ್ ಲೆಂತಿ ಆಪುಂಡು. ಅಣ್ಣು ಸಿಂಗರೇ ತಾಯಿನ ಬರ್ಡೇಗೆ ವಿಶ್ ಬರೆಪಿನ ಬೋರ್ಡ್ ಇತ್ತುಂಡು. ಜೋಕುಲ್ ಪೂರ ಬರೆದಾಯ್ ಬೊಕ್ಕ ಹಾಲ್ ಮಲ್ದೇರ್. ಬಟ್ ಓಕೆ, ಮೆಮೊರಿ ಅದು ಉಪ್ಪುಂಡ. ಪೂರ ಕಂತ ಕಂತ ಪಾಡೊಂದುಲ್ಲೇರು ಸಾಯಿ ಶೆಟ್ಟಿ. ಆ ಪೂರ ಕನಲೇರ್ನ ಗಿಫ್ಟ್ ಓಪನ್ ಮಲ್ಪುಗ. Help me bro. ಪೂರ ಓಪನ್ ಅಂಡ್ ಕೆಲವು ಪೂರ ಹೈಡ್ ಮಲ್ದ. ಸೈನ್ ತಡೆ ಅರ್ತಿರೋದು ದಾದ ಅನ್ಕೊಂದಿಲ್ಲ. ಏನ ಇನ್ನು ಮುರಾಣಿ ಕಣ್ಣಿನ ಜ್ಯೂಸ್ ಕಾಯಿ ಫ್ಯಾಷನ್ ಫ್ರೂಟ್ the juice ಮಲ್ಪುಗ ಪಂದ್ ಎನ್ಕ್ ಅಸಿಸ್ಟೆಂಟ್ ಒಪ್ಪುವಾಡ್ರೆ ಮಲ್ಪುನಾರ್ ಅನ್ನು ಸಿಂಗರ್ ಕಟ್ಟನ್ ಬೇಯ್ತೆ ಕೆಟ್ಟವೆ ಫುಲ್ಲು. ಹೆಜ್ಜೆ ಒಂದು ಲಾಸ್ಟ್ ಒಟ್ಟುಗ್ ಪಾಡ್ಗ ಅವು. ಹಾ, ಅವ ಐಕೆ ಒಟ್ಟುಗ್ ಪಾಡ್ಗ. ಎಂಕೆ ಏತ್ ಬೋರ್ಡ್ ಗೊತ್ತು ಜವ್ ಪುಳ್ಳಿ ಐಕೆ ಪಾಡು. ಸೋಡ ಇಜ್ಜತ? ಸೋಡ ಇಜ್ಜತ? ಪೊಲ್ದು ಏನಿತ್ತ. ಓ, ಸ್ಪ್ರೈಟ್ ಇತ್ತಣ್ಣ. ಇಜ್ಜಿ. ತೊಳಿಯುವ ತೊಳಿಯುವ. ಪಂಬ್ಯಾಗ ಒಂಜಿ ಬೇಲೆ ಕೊಡ್ತೇನೆ ನಮಗೆ. ಗಿಫ್ಟ್ ತಿಕ್ಕದೆ ಪೂರ ತಿಕ್ಕಾರ ಆ ಕೈಕ್ಲ ತಾಗಡ್.
ಇದೆ ಇದೆ ಕೊರ್ನಾಗ ಆಯ್ತಾ ಕೊರಿಯಾರು ಕೊರ್ದನ ಇತ್ತೆ ಇನ್ನ ಆದುಪ್ಪುಂಡು ಆ ರೀತಿ ನಿನ್ನ ಚೀಟಿ ಕೊರ್ದು.
ಸಾಯಿನ ಕಾಪಿ ಬುಕ್ ಟೇರ್ ಮಲ್ತದ ಎಂಕಲ್ನ ಗೇಮ್.
Big sound Sai.
ಶರಣು.
ವಿನಾಯಕ ಮಂಗಳವರ ಶರಣು.
ಎಂಕಲ್ ಇನಿ ಸಮಿತ್ನ ಸಮಿತೆ ಫುಡ್ ಪಂಡ ಕ್ಯಾಟ್ರಿಂಗ್ the food order ಮಲ್ದ. ಏನ ಮೀನಿಂದ?
ಫ್ರೈ ಎಂತಾದ ಸಮಿತ? ಬಂಗುಡೆ ಪುಳಿ ಮುಂಚಿ, ಒಂದು ರೈಸ್. ಒಂದಾದ ಗೊತ್ತು ಜಂಕ್.
ಸಾರು.
ಒಂದು ಸಾರು. ಒಂದಾದ ಚಿಲ್ಲಿಲ ಉಂಡಾ? ಒಂದು ಚಿಲ್ಲಿ ಪನ್ನೀರ್ ಚಿಲ್ಲಿಯಾ? ಒಂದು ವೆಜ್ ಪನ್ನೀರ್ ಚಿಲ್ಲಿ, ರೈಸ್, ಸಾರು, ಬಂಗುಡೆ ಪುಳಿ ಮುಂಚಿ, ಮೀನ್ ಫ್ರೈ. ಗಮ್ಮತ್ತು ವನಸ್, ಮಧ್ಯಾಹ್ನದ ವನಸ್ಸು. ಬೊಡ್ಸತ ಪ್ರಿಯ ಚಿಕ್ಕಿ. ಮನು ಮನು ಪೋಯರ್, ಮನುವಾರ್ನ ಹೌಸ್ ಪೋಯರ್. ಅರಗೆಲ್ಲ ಸ್ಕೂಲ್ ಉಂಡತೆ.
ಸ್ಕೂಲ್ ಉಂಡು.
ಗವಿಶಿಗ್ಲೆಲ್ಲ ಸ್ಕೂಲ್ ಉಂಡು. ಎಂಕಲ್ ಎಕಡ ಮಧ್ಯಾಹ್ನದ ಮನಸ್ ಮತ ಆದ್ ಎನ್ನ ಮಾಮ ಒಂಜಿ ಹಾಸ್ಪಿಟಲ್ ಇತ್ತೆರ. ಅರೇನ್ ತೂದು ಇತ್ತ ನಮ್ಮ ಏನೆಂದು ಭೀಮಾಗ್ ಬತ್ತ. ಏ ಫಸ್ಟ್ ಟೈಮ್ ಬರ್ಪಿನ ಇಂದು ಪೊಸತ್ತೊಂದು ಎನ್ನುವನ್ ಇಜ್ಜಾಂಡತೆ. ಎಂಕ್ ಇಷ್ಟ ಬೇತೆ ತೂಲೆ ಆಪ್ಷನ್. ಕೇಂದ್ರ ಬಲ್ಲೆ ಮ್ಯಾಂಗೋ ರಸ್ಮಲೈ, ರಸ್ಮಲೈ, ಮ್ಯಾಂಗೋ ಮಲೈ ಸ್ಯಾಂಡ್ವಿಚ್. ಪ್ರಿಯಾನೇ ಅವಡ. ಅವು ಗಿರಿಜ ದೊಡ್ಡಯ್ಯ. ಹಾಯ್, ನಮಸ್ಕಾರ ಮಾತಾಡಿಗ್ಲ. ಎಂಕ್ಲಿತ್ತ ರೆಡಿ ಆದ ಇನಿ ಗೀತನ ಅಣ್ಣನ ಮೆಹಂದಿ ಫಂಕ್ಷನ್ ಉಂಡು. ಐಕ್ ಪಿದಡ್ನಿ ಅನ್ನ ಸಿಂಪಲ್ ಆದ್ ರೆಡಿ ಆತೆ. ಕುರ್ತಿಲ ಬೊಕ್ಕ ಪ್ಯಾಂಟಲ, ವೆರಿ ಸಿಂಪಲ್. ಅಂಚನೆ ಉಂದೆನ್ನ ಕಣ್ಣನ ಬರ್ಡೇ ಗಿಫ್ಟ್. ನೆಕ್ಸ್ಟ್ ನನ್ನೊಂದು ಗಿಫ್ಟ್ ಉಂಡು, ಇದು ಫಸ್ಟ್ ಗಿಫ್ಟ್ಗೆ. ಅಂಚ ಬೊಕ್ಕ ಬೊಕ್ಕ ವೆರಿ ಸಿಂಪಲ್ ಆದ್ ರೆಡಿ ಆತ. ಅಂಚೆ ನನ್ನ ಹೇರ್ಲ ಬುಡೋಡು. ದಾಯೆ ಸಾಯಿನ ಬರ್ಡೇಗ್ ಹೇರ್ ಸ್ಟೈಲ್ ಮಲ್ದಿ ನಾವು ಆಯಿಲ್ ಪಾಡ್ದು ಮೀ ಹೊಡಿತಂಡು. ಆಂಡ ಎಂಕ್ ಶೀತ ಆತಿನ ಹತ್ರ ರೆಗ್ಯುಲರ್ ಬಾತ್ ಮಲ್ದಿನಿ. ಅಂಚ ಒಂಥರ ಏನಂತೀನಿ, ದಾದ ಅನ್ಪಿನಿ ಐಕ್?
Greasy.
Greasy, not ಅವು ಏನ ಸ್ಟೈಲ್ ಮಲ್ಪುರತ್ತ.
Greasy. Crimping, crimping.
Crimping ಅವು ಪೋತುಜಿ. ಅಂಚ ಅಂಚ ನಮ್ಮ ರೆಡಿ ಆದ್ ಪೋಂದುಲ್ಲ. ದಾದೆ ಎನ್ನ ಕಡ ನಿಕ್ಕ ಪಿಯಗು ಟ್ರೋಲ್ ಮಲ್ಪೆರೆ ಇಡಬಲ್ಲ. ಸಾಯಿ ತೋಜಲೆ. ಸಾಯಿ ಇಂದ ಅಣ್ಣು ಮಾಮ ಕೊಡ್ತೀನಿ ನಾನು ಗೊತ್ತು ಜೇರ್ ಕೊಡ್ತೀನಿ ನಾನು. ಬಾರಿ ಶೋಕ್ ಒಂದು ಶರ್ಟ್ ಲೀಕ್ ಹೋಗ್ಬಾರ್ದ ಅವೇನ್ ಪಾಡೊಂದಿರ. ಆಗ ಚಡ್ಡಿ ಮಾಡ್ದೆ ಶಾರ್ಟ್. PU madam ಬರೊಂದಿಜ್ಜೇರ್. ಎಂಗ್ಲ ವರ್ಕ್ ಫ್ರಮ್ ಹೋಮ್ಗೆ ಇಡೀ ದಿನ ಬಲಿ ಬರೊಂದು ಪೋಲ. ಆ ಎಂಕಲ್ ಬಾಂಬೆ ತರ್ಪದಿನ ಅಲ್ಲಿ ಇಡೀ ಬಲಿ ಬರ್ಪಿನ ಅಲ್ಲ. ವರ್ಕ್ ಫ್ರಮ್ ಹೋಮ್ ಪೊಕ್ಕಳ ಅಲ್ಲ ಮ್ಯಾನೇಜರ್ಗೆ ಅಂದ ಅಲ್ ಅಂಚ ಅಲ್ಲ.
Mama, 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 mama,
ಆ ಸೋಕ ಮೆಹಂದಿ ದಿಲ್ಲಡೆ ಬತ್ತ. So I go inside. ಹೌದು, ಗೀತನ ಇಲ್ಲದ ಅಕ್ವೇರಿಯಂ ಎಟ್ಟಿ ತೋಜಿ ಮಾತ್ರ ಉಂಡುಗೆತ್ತನ ಇಟ್ಟು.
ಆಟದ ಬಯಲಿನ ಆಟವ ತೊರೆದು.
ಶ್ರೀಕಾ, ಶ್ರೀಕಾ ಏರ ಆ ಫೋಟೋ ದೆಪ್ಪ, ಫೋಟೋ ದೆಪ್ಪುನತ್, ವಿಡಿಯೋ ದೆಪ್ಪುನ. ಆ ಏರ್ ಲೆಪ್ಪಲೆ ಶ್ರೀಕಾಂತ್. ಈ ದಾದಾ ವರ್ಕ್ ಫ್ರಮ್ ಹೋಮ್ ಬಂದು ಪೊಕ್ಕಡೆ ಜೆಪ್ಪು ನಾನು ರಾತ್ರಿ ಅಲ್ಲೇ ನೈಟ್ ಶಿಫ್ಟ್. ಈ ದಾದ ತೋಜೊಂದೇ ಇಜ್ಜೆ ಕಪ್ಪು ಕಪ್ಪು ಬುಡ್ದು ಪಿರ ರೈಟ್ ಅತ್ತೆ ಕತ್ತಲಿಡ್ಲ ಮೊಲೆಗ್ ಬ್ಯೂಟಿ ಕಾನ್ಶಿಯಸ್ ತುಲೆಗೆ ವಾ ನಮ್ಮನ್ನೇ.